ನಿಮ್ಮ CN23 news ಚಾನಲ್ಗೆ ಸ್ವಾಗತ. ದಾವಣಗೆರೆಯಲ್ಲಿ ಭರ್ಜರಿ ಬೇಟೆಯಾಡಿದ ನ್ಯಾಮತಿ ಪೊಲೀಸರು ಕಂಡ್ರಿ. ದಾವಣಗೆರೆ ಜಿಲ್ಲೆಯಲ್ಲಿ ಭರ್ಜರಿಯಾಗಿ ಬೇಟೆಯಾಡಿದ ನ್ಯಾಮತಿ ಪೊಲೀಸರು. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ DM Prabhakar. Nyamathi police ಠಾಣೆಯ PI NS Ravi ಅವರನ್ನು ತಾವಿಲ್ಲಿ ಕಾಣಬಹುದು. ನ್ಯಾಮತಿ ಭಾರೀ ಬ್ಯಾಂಕು ಕಳ್ಳತನ ಪ್ರಕರಣ, 6 ಜನ ಆರೋಪಿಗಳ ಬಂಧನ. ಸುಮಾರು 15.30 ಕೋಟಿ ರು ಮೌಲ್ಯದ 17.1 ಕೆಜಿ ಚಿನ್ನವನ್ನು ನ್ಯಾಮತಿ ಪೊಲೀಸರು ಇಲ್ಲಿ ವಶಪಡಿಸಿಕೊಂಡಿದ್ದಾರೆ ಕಣ್ರಿ ಪ್ರಿಯ ವೀಕ್ಷಕರೇ. ಅಕ್ಟೋಬರ್ 28, 2024ರಂದು ದಾವಣಗೆರೆ ಜಿಲ್ಲೆಯ ನ್ಯಾಮತಿ SBI ಬ್ಯಾಂಕ್ನಲ್ಲಿ ಶಾಖೆಯಲ್ಲಿ ಅಡವಿಟ್ಟಿದ್ದಂಥ ಸುಮಾರು 13 ಕೋಟಿ ರು ಮೌಲ್ಯದ ನಿವ್ವಳ ತೂಕದ 17.7 ಕೆಜಿ ಅಡಮಾನದ ಬಂಗಾರ ಕಳ್ಳತನವಾಗಿರುತ್ತದೆ ಕಣ್ರಿ. ಈ ಕಳ್ಳತನ ಪ್ರಕರಣವನ್ನು ಭೇದಿಸಲು ಪೊಲೀಸರು ಹರಸಾಹಸ ಪಟ್ಟು ಈ ಕಳ್ಳತನ ಪ್ರಕರಣವನ್ನು ಭೇದಿಸಲು ಚನ್ನಗಿರಿ DYSP ನೇತೃತ್ವದಲ್ಲಿ ಸುಮಾರು 6 ತಂಡಗಳನ್ನು ಪೊಲೀಸರು ರಚಿಸಿರುತ್ತಾರೆ. ರಾಜ್ಯ ಹಾಗೂ ಅಂತಾರಾಜ್ಯ ಕಳ್ಳತನ ಪ್ರಕರಣವನ್ನು ಈ ಪ್ರಕರಣದಲ್ಲಿ ಇರಬಹುದೇ ಎಂದು ಶಂಕಿಸಿ ಹಿಂದೆ ATM ಹಾಗೂ ಬ್ಯಾಂಕ್ ಕಳ್ಳತನವಾದಂಥ ಪ್ರತಿಯೊಬ್ಬರನ್ನು ಕರೆಸಿ ವಿಚಾರಣೆ ನಡೆಸುತ್ತಿರುವ ತಂಡ ಕೊನೆಗೂ ತಮಿಳುನಾಡು ಮೂಲದ ಹಾಗೂ ಇಲ್ಲಿನ ಸ್ಥಳೀಯ ವ್ಯಕ್ತಿಗಳನ್ನು ಬಂಧಿಸಲು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಕಳ್ಳತನ ಪ್ರಕರಣವನ್ನು ಭೇದಿಸಲು ರಚನೆಯಾದ ತಂಡದಲ್ಲಿನ ಸುಮಾರು 10 ಜನ ಪೊಲೀಸ್ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಪ್ರಶಸ್ತಿಯನ್ನು ರಾಜ್ಯ ಗೃಹ ಸಚಿವರು ಅದಾಗಲೇ ಘೋಷಿಸಿದ್ದಾರೆ. ಹಾಗೂ ಈ ತಂಡದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಬಹುಮಾನವನ್ನು ದಾವಣಗೆರೆ ಪೂರ್ವ ವಲಯ IGP ಘೋಷಿಸಿದ್ದು ಇಲ್ಲಿನ ವಿಶೇಷ. ಆದರೆ ಇದು ರಾಜ್ಯದಲ್ಲಿ ನಡೆದಂಥ ಅತ್ಯಂತ ಬಹುದೊಡ್ಡ ಬ್ಯಾಂಕ್ ಪ್ರಕರಣವನ್ನು ಭೇದಿಸಲು ಪೊಲೀಸ್ ಇಲಾಖೆ ಸನ್ನದ್ಧವಾಗಿದ್ದು ಇಲ್ಲಿ ಎಲ್ಲರನ್ನೂ ಗಮನ ಸೆಳೆಯುವಂಥ ವಿಚಾರ ಕಂಡ್ರಿದು.
ಕೊಡಿ.
ಅಲ್ಲ, ಅದಕ್ಕೆ ಹಿಂಗೆ ಹಾಕಿದ್ರೆ ಚೆನ್ನಾಗತ್ತೆ.
ಆಯ್ತಪ್ಪ, ನೀನು ಗೊತ್ತಿಲ್ಲ ಈಗ ನಿನಗೆ ಏನು ಗೊತ್ತಿಲ್ಲ.
ನೀವೇ ಹಾಕ್ರಿ ಸರ್. ಇಲ್ಲಿ ಹೆಂಗ್ ಹಾಕಿವ ಹಂಗ ಆ ಬಾರ್ಡ್ರಿಂದ ಆ ಬಾರ್ಡ್ರಿಗೆ ಹಾಕಿ.
ಆ ಮೂಲೆಯಿಂದ.
ವೈಟ್ ಮೇಲೆ ಹಾಕೊಂಬ.
ಕೆಳಗೆ ಕೆಳಗೆ.
ಅಲ್ಲ ಸರ್, ಕೆಳಗೆ ಎದುರುಗಡೆ.
ಅಲ್ಲಿ ಅಲ್ಲಿ.
ಮೂಲೆ ಮೂಲೆ, ಆ ಮೂಲೆಯಿಂದ.
ಈ ಮೂಲೆನಾ?
ಅಲ್ಲ ಸರ್, ಈ ಮೂಲೆ ಸರ್.
ಆ ಮೂಲೆಯಿಂದ.
ಹಾ, ಅಲ್ಲಿಂದ ಹಿಡಿದು.
ದೊಡ್ಡದು ಮಾಡ್ತಾ ಈಗ ಮಂಜು ಈ ಸೆಂಟ್.
ಈಗ
ಈಗ ಅಲ್ಲಿಂದ ಹಂಗೆ ಹಾಕು.
ಸರ್, ಸದ್ಯಕ್ಕೆ ಸದ್ಯಕ್ಕೆ ಬರ್ತಾನೆ ಸರ್.
ನೀನೇ ಹಾಕಪ್ಪ.
ಬಂದು ಏನೋ ನೋಡ್ಕೊಂಡು ಮೊದಲೇ ಈಗ ಹೊಡ್ದಾಗ ಇಲ್ಲೇ ಈ ಗಲಾಟೆ ಹತ್ರ ನೋಡ್ತೀರ ಸರ್, ಹೆಂಗದಾರಂತ.
ಏ, ಇಲ್ಲಿ ಅಲ್ಲ, ಏ ಹಂಗಿಂದ ಹಾಕು, ನೀನು ಮುಟ್ಟಕ್ ಹೋಗ್ಬೇಡ, ನೀನೇ ಹಾಕು, ನಾವ್ ಯಾರು ಬರಲ್ಲ.
ನನ್ನೊಬ್ರಿಗೆ ಸರ್.
ಕೊಡಲಿ ಕೊಡಿ.
ಅಲ್ಲ, ಅದಕ್ಕೆ ಹಿಂಗೆ ಹಾಕಿದ್ರೆ ಚೆನ್ನಾಗತ್ತೆ.
ಆಯ್ತಪ್ಪ, ನಿನ್ಗೆ ಗೊತ್ತಿಲ್ಲ, ಈಗ ನಿಮಗೆ ಏನು ಗೊತ್ತಿಲ್ಲ. ಹಿಂಗ್ ಹಾಕು.
ನೀವೇ ಹಾಕ್ರಿ ಸರ್.
ನೀನೇ ಹಾಕು.
ಇಲ್ಲಿ ಹೆಂಗ್ ಹಾಕಿವ ಹಂಗ ಆ ಬಾರ್ಡ್ರಿಂದ ಆ ಬಾರ್ಡ್ರಿಗೆ ಹಾಕ್ಬೇಕು.
ಆ ಮೂಲೆಯಿಂದ.
ವೈಟ್ ಮೇಲೆ ಹಾಕೊಂಡ್.
ಕೆಳಗೆ ಕೆಳಗೆ.
ಅಲ್ಲ ಸರ್, ಕೆಳಗೆ ಎದುರುಗಡೆ.
ಅಲ್ಲಿ ಅಲ್ಲಿ.
ಮೂಲೆ ಮೂಲೆ, ಆ ಮೂಲೆಯಿಂದ. ಈ ಮೂಲೆನಾ? ಅಲ್ಲ ಸರ್, ಈ ಮೂಲೆ ಸರ್.
ಆ ಮೂಲೆಯಿಂದ.
ಹಾ, ಅಲ್ಲಿಂದ ಹಿಡಿದು.
ಪಿನ್ ಕೊಡು, ಪಿನ್ ಕೊಡು. ಕರೆ.
ದೊಡ್ಡದು ಮಾಡ್ಕ ಈಗ ಮಂಜು ಈ ಸೆಂಟರ್.
ಸರ್.